Hi guys, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಏನಿವತ್ತು ಈ ಥರ ಮಿಂಚ್ತಾ ಇದ್ದಾರಲ್ಲ ಅಂತ ಅಂದ್ಕೊಬೇಕು. ಸೊ ರೆಡಿ ಆಗ್ತಾಯಿದ್ದೆ. ನನ್ನ ಫೇಸಲ್ಲಿ ತುಂಬ ಒಂಥರ ಗ್ಲೋ ಥರ ಕಾಣಿಸ್ತಿರ್ಬೋದು, ಸ್ವಲ್ಪ ಕಲರು ಚೆನ್ನಾಗಿ ಕಾಣಿಸ್ತಾ ಇದೆ. Because ಯಾಕೆ ಏನು ಏನಾದ್ರು ಪ್ರಾಡಕ್ಟ್ ಯೂಸ್ ಮಾಡ್ತಿದ್ದೀರಾ ಅಂದರೆ ಖಂಡಿತ ಇಲ್ಲ, ಮಾಮೂಲಿ ರೆಗ್ಯುಲರಾಗಿ ಯೂಸ್ ಮಾಡೋ ಅಂಥದ್ದೇ. ಸೊ ಇನ್ನೊಂದು ಫೇಸ್ ಪ್ಯಾಕ್ನ ನಾನು ಯೂಸ್ ಮಾಡಿದ್ದೆ, ಮನೇಲೇ ತಯಾರಿಸೋ ಅಂಥದ್ದು. ಸೊ ಹೇಗಿದೆ ನೋಡ್ಕೊಂಡು ಬನ್ನಿ, ನೀವು ಕೂಡ ಟ್ರೈ ಮಾಡಿ ಇಷ್ಟ ಆದರೆ. ಒಂದು ಬೌಲ್ಗೆ 1 ಸ್ಪೂನ್ ಕಡಲೆ ಹಿಟ್ಟು, ಮಾಮೂಲಿ 1 ಸ್ಪೂನ್ ಮನೇಲಿ ಮಾಡಿರ್ತೀವಲ್ಲ ಅಕ್ಕಿ ಹಿಟ್ಟು, ಮತ್ತು ಸ್ವಲ್ಪ ಜೇನುತುಪ್ಪನ ಹಾಕಿಬಿಟ್ಟು ಫಸ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ 1 ಸ್ಪೂನು ಸಕ್ಕರೆ ಮತ್ತು 1 ಸ್ಪೂನು ಮೊಸರು, ಇಷ್ಟನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಕೆಲವರು ನಿಂಬೆಹಣ್ಣೆಲ್ಲ ಹಾಕ್ಕೊತಾರೆ, ಬಟ್ ನನಗೆ ನಿಂಬೆಹಣ್ಣು ಸೂಟ್ ಆಗಲ್ಲ ನನ್ನ ಫೇಸಿಗೆ. ಸೊ ಹಂಗಾಗಿ ನಾನು ಹಾಕಲ್ಲ. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ಜೇನುತುಪ್ಪ, ಹಾಗೆ ಮೊಸರು ಅಥವಾ ಹಾಲು ಕೂಡ ಹಾಕೋಬೋದು. ಮೊಸರು ಬೇಡ ಅಂದರೆ ಹಾಲು ಕೂಡ ಹಾಕೊಬೋದು. ನೆಕ್ಸ್ಟ್ ಬಂದುಬಿಟ್ಟು ಸಕ್ಕರೆ ಸಿಕ್ಕಾಬಟ್ಟೆ ಕ್ಲೆನ್ಸಿಂಗ್ ಮಾಡುತ್ತೆ ಅದು, ಅಂದರೆ ಫೇಸಲ್ಲಿರೋಂಥ ಡರ್ಟ್ನ ತೆಗಿಯೋಕ್ಕೆ ಸಿಕ್ಕಾಬಟ್ಟೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ನಾನು ಸಕ್ಕರೆನ ಹಾಕ್ಕೊತೀನಿ. ಮತ್ತು ತುಂಬ ಥರದ ಫೇಸ್ ಪ್ಯಾಕ್ನ ಯೂಸ್ ಮಾಡ್ತಾನೆ ಇರ್ತೀನಿ ನಾನು, ಮನೇಲಿ ಟ್ರೈ ಮಾಡ್ತೀನಿ, ಹೊರಗಡೆಯಿಂದ ನಾನು ತರಿಸಿ ಯೂಸ್ ಮಾಡಲ್ಲ ಸಾಮಾನ್ಯವಾಗಿ. ಎಲ್ಲರೂ ಹೋಗಬೇಕು ಅಥವಾ ಫಂಕ್ಷನ್ಸ್ ಏನಾದ್ರು ಇದೆ ಅಂದಾಗ ಬಿಫೋರ್ ಅಂದರೆ ನೈಟೇನೆ ಮಾಡ್ಕೊಳ್ಳೋದು, 1 ಅವರ್ ಫೇಸ್ ಅಪ್ಲೈ ಮಾಡಿಬಿಟ್ಟು ನೆಕ್ಸ್ಟು ತೊಳೆದು ಮುಖ ತೊಳೆದು ಮಲ್ಕೊಂಡ್ರೆ ಇನ್ನು ಮಾರ್ನಿಂಗು ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಅದೇ ಥರ ನಾನು ಯಾವಾಗಲೂ ಟ್ರೈ ಮಾಡೋದು. ಸೊ ಅಡುಗೆ ಮಾಡ್ಕೋತಾ ಮಾಡ್ಕೋತಾನೆ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಯಾಕಂದರೆ ಇವಾಗ ಮನೇಲಿರೋ ಗೃಹಿಣಿಯರಿಗೆ ನಿಜವಾಗ್ಲೂ ಅವರ ಒಂದು ಕೇರ್ ಮಾಡೋಕ್ಕೆ ಅವ್ರಿಗೆ ಟೈಮೇ ಸಿಗಲ್ಲ. ಮಕ್ಕಳು ಅಥವಾ ಮನೆ ಕೆಲಸ ಅವು ಇವು ಅಂದ್ಕೊಂಡು ಸಿಕ್ಕಾಬಟ್ಟೆ ಕೆಲಸ ಇರುತ್ತೆ. ಅದ್ರ ಮಧ್ಯೆ ನಮ್ಮ ಹೇರ್ ಕೇರ್ ಆಗಿರ್ಬೋದು, ಫೇಸ್ ರಿಲೇಟೆಡು ಏನಾದ್ರು ಫೇಶಿಯಲ್ ಮಾಡಿಸ್ಕೊಳ್ಳೋಕ್ಕೆ ಅದಕ್ಕೆಲ್ಲ ಟೈಮು ಸಿಗಲ್ಲ, ಏನೂ ಸಿಗಲ್ಲ. ಹಂಗಾಗಿ ಅಡುಗೆ ಮಾಡ್ಕೋತಾನೆ ಆ ಪ್ಯಾಕ್ನ ನಾನು ರೆಡಿ ಮಾಡ್ಕೊತಾ ಇದ್ದೆ. ರೆಡಿ ಮಾಡಿಕೊಂಡು ಅಡುಗೆ ಮಾಡ್ತಾ ಮಾಡ್ತಾನೆ ಮುಖಕ್ಕೆಲ್ಲ ಹಚ್ಕೊಂಡು ಅಡುಗೆ ಮನೇಲೆ ಕನ್ನಡಿ ಥರ, ಅಂದರೆ ಗ್ಲಾಸಲ್ಲಿ ಕನ್ನಡಿ ಥರ ಫೇಸ್ ಕಾಣುತ್ತಲ್ಲ, ಅಲ್ಲೇ ಹಚ್ಕೋತಾ ಇದ್ದೆ. ಹಚ್ಕೊಂಡು ನೀಟಾಗಿ 1 ಅವರ್ ಬಿಟ್ಬಿಟ್ಟಿದ್ದೆ ಫುಲ್ ಡ್ರೈ ಆಗೋ ತನಕ. ಅಂದರೆ ಸ್ವಲ್ಪ ತಿಕ್ನೆಸ್ಸಾಗಿ ಹಚ್ಚಿ, ನಾನು ತುಂಬ ತೆಳು ಹಚ್ಬಿಟ್ಟಿದ್ದೆ. ಸೊ ತುಂಬ ತಿಕ್ಕಾಗಿ ಹಚ್ಚಬೇಕು. ಹಂಗಾಗಿ ಅದ್ರದ್ದು ಈ ಏನಿರುತ್ತೆ ಈ ಡಟ್ಸು, ಈ ಬ್ಲ್ಯಾಕ್ ಹೆಡ್ಸು ಇದೆಲ್ಲ ಹೋಗುತ್ತೆ, ಫುಲ್ ಡರ್ಟೆಲ್ಲ ನೀಟಾಗಿ ಕ್ಲೀನಾಗುತ್ತೆ. ನನ್ನ ಮಗಳು ಕೂಡ, ಅಮ್ಮ ಇದೇನಮ್ಮ ಒಳ್ಳೆ ಭೂತ ಥರ ಕಾಣಿಸ್ತಾ ಇದೆಯಲ್ಲ ಅಮ್ಮ ಅಂತ ಇದ್ಲು. ಬಟ್ ಇವಾಗಿಲ್ಲ, ಅವಳು ಊರಿಗೆ ಹೋಗ್ಬಿಟ್ಟಿದ್ದಾಳೆ. ಸೊ ಅವತ್ತು ಹಂಗೆ ಅಂತ ಇದ್ಲು, ಏನಮ್ಮ ಒಳ್ಳೆ ಭೂತ ಥರ ಹಾಕೊಂಡಿದ್ಯಲ್ಲಮ್ಮ ಅಂತ. ಅಯ್ಯೋ ಕತೆ ಹುಡುಗಿ. ಆಮೇಲೆ ಅವಳು ನಾನು ವೀಡಿಯೋಗೆ ಬರ್ತೀನಿ ಅಂತ ಇದು ಮಾಡ್ತಾಯಿದ್ಲು. ಓಕೆ ಬೇಡ, ಮುಖಕ್ಕೆಲ್ಲ ಹಚ್ಕೊಂಡಿದ್ದೀನಲ್ವಾ, ನಿನಗೂ ಆಗ್ಬಿಡುತ್ತೆ ಹೋಗು ಅಂದ್ಕೊಂಡು ಅವಳನ್ನ ಆಚೆ ಕಳಿಸ್ಬಿಟ್ಟು ಅಡುಗೆ ಎಲ್ಲ ಮಾಡ್ಕೊತಾ ಇದ್ದೆ.
ಸೊ ನಮ್ಮ ಮನೆಯವ್ರಿಗೆ ಮಸಾಲೆ ಸಾಂಬಾರು ಅಂದರೆ ತುಂಬ ಇಷ್ಟ. ಹಾಗಾಗಿ ಕಡಲೆಕಾಳು ಬಟಾಣಿ ಎಲ್ಲ ಹಾಕ್ಬಿಟ್ಟು ಮಸಾಲೆ ಸಾಂಬಾರನ್ನ ಮಾಡಿಕೊಂಡು ಅಡುಗೆ ಜೊತೆ ಅಡುಗೆನೂ ಆಗ್ತಾಯಿತ್ತು, ಜೊತೆಗೆ ನನ್ನ ಒಂದು ಫೇಶಿಯಲ್ ರೊಟೀನು ಕೂಡ ಆಗ್ತಾಯಿತ್ತು. ನೋಡಿ ಈಗ ಕಂಪ್ಲೀಟ್ ಡ್ರೈ ಆಗಿದೆ, ಮುಟ್ಟಿದ್ರೂ ಏನದು ಫೇಸ್ಗೆ ಅಂಟುತ್ತಾ ಇಲ್ಲ. ಹಾಗಾಗಿ ಫುಲ್ ಡ್ರೈ ಆಗಿತ್ತು. ಈ ಥರ ಹಿಂಗೆ ಉಜ್ಜಿದ್ರೆ ಫುಲ್ ಎಲ್ಲ ಉಡಿ ಉಡಿ ಥರ ಬರುತ್ತೆ. ಹಾಗಾಗಿ ತೊಳ್ಕೊಂಡು ಬಂದೆ, ಎಲ್ಲ ನೀಟಾಗಿ ಉದುರಿಸ್ಬಿಟ್ಟು ನೋಡಿ ಯಾವ ಥರ ಕಾಣಿಸ್ತಾ ಇದೆ. ಅಲ್ಲೇ ಇನ್ಸ್ಟೆಂಟ್ ಗ್ಲೋ, ಏನು ಹೇಳಿ ಇನ್ಸ್ಟೆಂಟ್ ಗ್ಲೋ ಥರ ಕಾಣಿಸ್ತಾ ಇದೆ. ಸೊ ಒಂದು ಚೂರು ಕೂಡ ಅಂದರೆ ಈ ಕೊಳೆ ಅಥವಾ ಈ ಓಪನ್ ಪೋರ್ಸ್ ಆ ಥರ ಇರುತ್ತಲ್ಲ ಕೆಲವ್ರಿಗೆ, ಅದು ಏನು ಕೂಡ ಇರಲ್ಲ. ಇದು ವಾರದಲ್ಲಿ ಒಂದು 2-3 ಸಲ ಅಪ್ಲೈ ಮಾಡಿದ್ರೆ ಇನ್ನೂ ಒಳ್ಳೆಯದು. ಯಾಕೆ ಅಂದರೆ ನಾವು ಸಾಮಾನ್ಯ ಇವಾಗೆಲ್ಲ ಬಿಸಿಲಲ್ಲಿ ಓಡಾಡ್ತಾ ಇರ್ತೀವಿ. ಇವಾಗ ನಮ್ಮದು ಅಗ್ರಿಕಲ್ಚರ್ ಆಗಿರೋದ್ರಿಂದ ಇವಾಗ ಹಸುಗಳು ಅವು ಇವು ಅಂತ ಹಿಡ್ಕೊಂಡು ಬರೋಕೆ ಅಟ್ಲೀಸ್ಟು ಅವನ್ನ ಹಿಡ್ಕೊಂಡು ಮೇಯ್ಸೋದು ಹೆಂಗಾರು ಆಗಲಿ, ಜಸ್ಟ್ ಅವನ್ನ ಹಿಡ್ದು ಕಟ್ಟಾಕೋದಾಗಿರ್ಬೋದು ಅಥವಾ ಆ ಕಡೆ ಸೈಡ್ ಇದು ಮಾಡೋದಾಗಿರ್ಬೋದು, ಏನಾದ್ರು ಹೋಯ್ತಾನೆ ಇರ್ತೀವಿ ಬಿಸಿಲಿಗೆ. ಹಾಗಾಗಿ ಅದನ್ನು ಯೂಸ್ ಮಾಡ್ತೀನಿ ಅಷ್ಟೇ. ಮತ್ತು ಏನಿದು ರೆಡಿ ಆಗ್ತಿರೋದಂದರೆ ಗೊತ್ತೇ ಇರುತ್ತೆ ನಿಮಗೆ, ನಮ್ಮ ಒಂದು ಪೂಜೆ ಪುರಸ್ಕಾರ ಇದ್ದೇ ಇರ್ತವೆ, ಫಂಕ್ಷನ್ಸ್ ಇದ್ದೇ ಇರ್ತವೆ, ಅದಕ್ಕೆ ಓಕೆ ಅಂದ್ಬಿಟ್ಟು ರೆಡಿ ಆಗ್ತಾಯಿದೆ. ಸೊ ಈ ಪ್ರಾಡಕ್ಟ್ಸ್ಗಳೆಲ್ಲ ಫೇಸಸ್ ಕೆನಡಾ ಒಂದು ಫಿಕ್ಸರ್ ತೊಗೊಂಡಿದ್ದೀನಿ ಅಷ್ಟೇ, ಮೇಕಪ್ ಫಿಕ್ಸರು. ಇನ್ನು ಅದು ಬಂದುಬಿಟ್ಟು ಡಾಟ್ ಆ್ಯಂಡ್ ಕೀದು, ಅಂದರೆ ಅಲ್ಲೇ ಪ್ರಾಡಕ್ಟ್ ತೋರಿಸಿದೆ ಅನಿಸುತ್ತೆ. ಡಾಟ್ ಆ್ಯಂಡ್ ಕೀ ಅಂದ್ಬಿಟ್ಟು ಫೇಸ್ ಮಾಯ್ಶ್ಚರೈಸರು ಮತ್ತು ಸನ್ಸ್ಕ್ರೀನ್ ಎರಡೂ ಕೂಡ ತರಿಸಿದೆ. ಅದು ಕೂಡ ತುಂಬ ಚೆನ್ನಾಗಿದೆ, ತುಂಬ ಸ್ಕಿನ್ ಹೈಡ್ರೇಟಿಂಗ್ ಆಗಿಡುತ್ತೆ. ಹಾಗಾಗಿ ಅದನ್ನು ಸ್ವಲ್ಪ ಯೂಸ್ ಮಾಡ್ತೀನಿ. ಯಾಕಂದರೆ ಇವಾಗ ಬೇಸಿಗೆ ಕಾಲ ಅಲ್ವಾ, ಹೊರ್ಗಡೆ ಆಲ್ಮೋಸ್ಟ್ ಎಲ್ಲ ಸುತ್ತಾ ಇರ್ತೀವಿ, ಅಂದರೆ ಒಂದು ಸ್ವಲ್ಪನಾದ್ರು ಸ್ಕಿನ್ ಡಲ್ ಆಗೇ ಆಗುತ್ತೆ. ಅದನ್ನು ಅವಾಯ್ಡ್ ಮಾಡೋಕ್ಕೋಸ್ಕರ ಸನ್ಸ್ಕ್ರೀನ್ ಹಾಕೋದಷ್ಟೇ. ಸೊ ಅದೆಲ್ಲ ಹಾಕ್ಕೊಂಡು ಪೂಜೆ ಪುರಸ್ಕಾರ ಅಂತ ಇತ್ತು. ಸೊ ಪೂಜೆ ಎಲ್ಲ ಮಾಡಿಕೊಂಡು ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ ಬಂದಿದ್ದರು. ಹಾಗಾಗಿ ಎಲ್ಲ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಜಾಸ್ತಿ ಹೊತ್ತಿರಲಿಲ್ಲ, ಮನೆ ಕಡೆ ಹೊರಟ್ವಿ. ಸೊ ಗಾಯ ಎಲ್ಲ ಕಂಪ್ಲೀಟಾಗಿ ವಾಸಿ ಆಗಕ್ಕೆ ಬಂದಿತ್ತು ನಂದು. ಇವಾಗ ಪರವಾಗಿಲ್ಲ ಕೈ. ಯಾರೋ ಒಬ್ಬರು ಕೇಳಿದರು ಕೈ ಹುಷಾರಾಗಿದ್ಯಾ ಅಂತ. ಸೊ ಹೌದು, ಅಷ್ಟು ಚಿಕ್ಕ ಗಾಯ ತುಂಬಾ ಎಫೆಕ್ಟಿವ್ ಮಾಡಿಬಿಡ್ತು ನನಗಂತೂ. ಸೊ ಇವಾಗ ಏನಿಲ್ಲ, ಆರಾಮಾಗಿದ್ದೀನಿ. ನೆಕ್ಸ್ಟು ಅಲ್ಲಿಂದ ಬಂದು ಅದಾದಮೇಲೆ ಹಸುಗಳೆಲ್ಲ ಇಟ್ಕೊಂಡು ಬರೋಣ ಅಂತ ಹೊಲ್ದತ್ರ ಹೋಗಿದ್ವಿ. ಸೊ ಫುಲ್ಲು ನನ್ನ ಫೇಸ್ ನೋಡ್ಬೇಕು ಎಷ್ಟು ಡಲ್ ಆಗಿಬಿಟ್ಟಿದೆ ಅಂತ. ಆ ಕಡೆ ಎಲ್ಲ ಬಿಸಿಲಲ್ಲೆಲ್ಲ ಓಡಾಡಿಕೊಂಡು ಬಂದಿದ್ದಾಯಿತು. ಹಾಗೆಯೇ ಅಲ್ಲಿ ಒಂದು ದೊಡ್ಡ ಆಲದ ಮರ ಇದೆ ನಮ್ಮ ಹೊಲ್ದತ್ರ, ಸಿಕ್ಕಾಬಟ್ಟೆ ಜೇನು ಕಟ್ಟಿದೆ ಅಲ್ಲಿ. ಅವತ್ತೊಂದು ದಿನ ನಾನು ನನ್ನ ಮನೆಯವರು ಹೋಗ್ಬೇಕಾದ್ರೆ ನಮ್ಮ ಮನೆಯವ್ರಿಗಂತೂ ಸ್ವಲ್ಪ ಜಾಸ್ತಿನೇ ಕಚ್ಬಿಟ್ಟಿತ್ತು ಜೇನು. ಅದಂತೂ ಅಯ್ಯಪ್ಪ ಅನ್ಸ್ಬಿಡ್ತು ನಮಗಂತೂ. ಹಸುಗಳೆಲ್ಲ ಅಲ್ಲೇ ಬಿಟ್ಟು ಓಡ್ಕೊಂಡು ಮನೆ ಕಡೆ ಬಂದಿದ್ದಾಯಿತು. ಸದ್ಯ ಅವತ್ತು ಮಕ್ಳು ಗಿಕ್ಳು ಯಾರೂ ಕೂಡ ಕರ್ಕೊಂಡು ಹೋಗಿರಲಿಲ್ಲ ನಾವು, ಹಂಗಾಗಿ ಬೇಗ ಬಂದುಬಿಟ್ವಿ. ಬಟ್ ನಮ್ಮ ಮನೆಯವ್ರಿಗೆ ಸ್ವಲ್ಪ ಜಾಸ್ತಿನೇ ಕಚ್ಬಿಟ್ಟಿತ್ತು. ಹಾಗೆಯೇ ಅವರು ನಾನ್ ವೆಜ್ ತಿನ್ಬೇಕಂತ ಹೇಳಿದ್ರು. ಇನ್ನು ಮಾರ್ನಿಂಗ್ ಮಾರ್ನಿಂಗ್ ಹೊತ್ತೆ ನಾನ್ ವೆಜ್ನ ತಿನ್ಕೊಂಡು, ಅಂದರೆ ನಾವು ಸಾಮಾನ್ಯ ಗೊತ್ತಿರುತ್ತೆ ನನ್ನ ವ್ಲಾಗ್ ನೋಡೋರಿಗೆ, ಯಾಕಂದರೆ ನಾವು ಹೊರ್ಗಡೆನೇ ಮಾಡೋವಂಥದ್ದು, ನಾವು ಒಳಗಡೆ ಏನು ಮಾಡೋಕ್ಕೋಗಲ್ಲ. ಸೊ ಆಚೆ ಕಡೆ ಗ್ಯಾಸ್ ಇಟ್ಕೊಂಡು ಇಲ್ಲ ಸೌದೆ ಒಲೆ ಆ ಥರ ಏನಾದ್ರು ಇಟ್ಕೊಂಡು ಮಾಡ್ಕೊತೀವಿ. ಸೊ ಹೊರ್ಗಡೆನೇ ಮಾಡಿದ್ದೆ ಚಿಲ್ಲಿ ಚಿಕನ್ನು ಮತ್ತು ಬಿರಿಯಾನಿ ಮಾಡಿದ್ದೆ. ಸೊ ಮಗಳು ಅವಾಗಿದ್ಲು, ಇವಾಗ ಊರಿಗೆ ಹೋಗಿದ್ದಾಳೆ. ಸೊ ವ್ಲಾಗ್ ಸ್ವಲ್ಪ ಲೇಟಾಗಿ ಬರ್ತಿದೆ ಅಲ್ಲ, ಹಾಗಾಗಿ. ಹಾಗೆಯೇ ಇವಾಗ ಸಮ್ಮರ್ ಇರೋದ್ರಿಂದ ತುಂಬಾ ನೀರನ್ನ ಕುಡಿಬೇಕು. ಈ ನಾನ್ ವೆಜ್ ಊಟಗಳೆಲ್ಲ ಮಾಡೋಕ್ಕೆ ಆಗಲ್ಲ. ಇವಾಗ ಮಾಡಿದ್ರೂ ಏನಾಗ್ಬಿಡುತ್ತೆ ಅಂದರೆ ಸ್ವಲ್ಪ ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ. ಆದರೂ ತಿನ್ನೋದನ್ನ ಬಿಡೋಕ್ಕಾಗಲ್ವಲ್ಲ, ಹಂಗಾಗಿ ತಿನ್ನಲೇಬೇಕು. ಹಾಗೆ ನಮ್ಮ ಮನೆಯವ್ರು ಸ್ವಲ್ಪ ಪೆಪ್ಪರ್ ಚಿಕನ್ ಮಾಡು ಅಂತ ಹೇಳಿದ್ರು. ಸೊ ಕಾಂಬಿನೇಷನಾಗಿ ಚೆನ್ನಾಗಿರುತ್ತಲ್ವ ಅಂದ್ಬಿಟ್ಟು ಮಧ್ಯಾಹ್ನಕ್ಕೆ ಪೆಪ್ಪರ್ ಚಿಕನ್ ಮಾಡಿದ್ದೆ. ಹಾಗೆ chilli chicken, biryani, pepper chicken ಎಲ್ಲನೂ ಒಂದು ರೌಂಡ್ ಮಾಡಿಬಿಟ್ಟು ಚೆನ್ನಾಗಿ ತಿಂದಿದ್ದಾಯಿತು. ನಾವಂತೂ ನಾನ್ ವೆಜ್ ಪ್ರಿಯರು, ಬಿಟ್ಟಂತೂ ಇರೋಕ್ಕಾಗಲ್ಲ. ಆಲ್ಮೋಸ್ಟು ದೇವಸ್ಥಾನಕ್ಕೆ ಅಂದ್ಬಿಟ್ಟು 48 ಡೇಸ್ ಬಿಟ್ಟಿದ್ದೇ ಹೆಚ್ಚು, ಅದು ಅದರ್ವೈಸ್ ಬಿಡೋಕ್ಕಂತೂ ಸಾಧ್ಯನೇ ಇಲ್ಲ. ಸುಮ್ಮನೆ ಚೆನ್ನಾಗಿ ತಿಂತಾ ಇರೋದೇನೆ. ಸೊ ಅಂದರೆ ನಾನ್ ವೆಜ್ ಯಾರು ತಿಂದಿಲ್ಲ ಅಂದರೆ ಸ್ವಲ್ಪ ಅದನ್ನು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡೋಗಿ. ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ ಅಲ್ವಾ, ಹಂಗಾಗಿ ಫೋರ್ಸ್ ಮಾಡಬಾರ್ದು ಯಾರಿಗೂ ಅಂತ ಅಷ್ಟೇ. ಹಾಗೆ ಸ್ವಲ್ಪ ಡ್ರಿಪ್ ಪೈಪ್ಗಳೆಲ್ಲ ಇದ್ದವು, ಅದೆಲ್ಲ ಎಳಿಬೇಕಿತ್ತು. ನಮ್ಮ ಮನೆಯವರು, ಮಕ್ಕಳು ಎಲ್ಲರನ್ನೂ ಕರ್ಕೊಂಡು ಹೋಗಿದ್ದೋ. ಅದೆಲ್ಲ ಅಂದರೆ ಹೂವಲ್ಲಿ ಆಲ್ಮೋಸ್ಟು 1 ರೂಪಾಯಿನೂ ಕೂಡ ನಮಗೇನು ಕೂಡ ಅರ್ನಿಂಗ್ಸ್ ಆಗಲಿಲ್ಲ. ಸುಮ್ಮನೆ ಅದ್ರದ್ದು ಡ್ರಿಪ್ ಪೈಪ್ಗಳೆಲ್ಲ ಇತ್ತಲ್ಲ, ಅದೆಲ್ಲ ತೆಗೆದ್ಬಿಟ್ಟು ಅಟ್ಲೀಸ್ಟ್ ಹಸುನಾರು ಕಟ್ಟಿದ್ರೆ ಅದಕ್ಕೆ ಮೇವಾರ ಆಗಿಬಿಡುತ್ತಲ್ವಾ, ಸುಮ್ಮನೆ ವೇಸ್ಟ್ ಆಗುತ್ತೆ. ಔಷಧಿ ಎಲ್ಲ ಅಷ್ಟೊಂದು ಹೊಡೆದಿದ್ದೀವಿ, ಕಳೆ ಎಲ್ಲ ಸಖತ್ತಾಗಿ ಬಂದ್ಬಿಟ್ಟಿತ್ತು, ಹಸುಗಳ್ಗಾರು ಮೇವಾಗುತ್ತಲ್ಲ. ಹಾಗಾಗಿ ಇಲ್ಲಿ ಸೈಡಲ್ಲಿ ಬಾವಿ ಇದೆ ನಮ್ಮದು, ಓಪನ್ ಬಾವಿ. ಬಟ್ ಅದಕ್ಕೆ ಹುಷಾರಾಗಿ ನಡೀರಿ ಹುಷಾರಾಗಿ ನಡೀರಿ ಅಂತ ಇದ್ರು ನಮ್ಮ ಮನೆಯವರು. ಸೊ ಈ ಥರ ಬಗ್ ನೋಡೋಕ್ಕೋದ್ರೆ ಒಂಥರ ಭಯ ಆಗುತ್ತೆ, ಸಿಕ್ಕಾಪಟ್ಟೆ ಆಳ ಇದೆ ಬಾವಿ, ಹಂಗಾಗಿ ಓಪನ್ ಅಲ್ವಾ, ಹಾಗಾಗಿ ಸೈಡಲ್ಲಿ ಹೊರಟಿದ್ವಿ ನಾವು. ಮಕ್ಕಳು ಸ್ವಲ್ಪ ಸೌದೆ ಗಿವ್ದೆಲ್ಲ ಆಯ್ಕೊಂಡು ಹೊರಡ್ತಾ ಇದ್ದೋ. ಯಾಕಂದರೆ ನಮ್ಮ ಮನೆ RCC ಮನೆ ಇರ್ಬೋದು, ಬಟ್ ನಾವು ಅಂಡೆ ಒಲೆಯಲ್ಲೇ ನೀರು ಕಾಯಿಸೋವಂಥದ್ದು, ಯಾಕಂದರೆ ಹಳ್ಳಿಲಲ್ವ ಇರೋದು, ಹಾಗಾಗಿ. ಹಾಗೆ ನಮ್ಮದು ತೇರೊಪ್ಪತ್ತಿದ್ದಿದ್ದರಿಂದ ಇನ್ನೊಂದು 2 ಡೇಸ್ ಆದಮೇಲೆ ತೇರೊಪ್ಪತ್ತಾಯಿತು. ಅದೆಲ್ಲ ನೀಟಾಗಿ ಮನೇಲಿ ಪೂಜೆ ಗೀಜೆ ಎಲ್ಲ ಪುರಸ್ಕಾರಗಳೆಲ್ಲ ಮಾಡಿ, ಹಳಸಿನಕಾಯಿ ಸಾಂಬಾರು ಮತ್ತು ಮುದ್ದೆ ಪಾಯಸ ಇದೇ ಫೇಮಸ್ಸು, ಪ್ರತಿಯೊಬ್ಬರು ಕೂಡ ಮಾಡ್ತಾರೆ. ಧೂಪ ಹಾಕಿಸ್ತೀವಿ ಅವತ್ತೊಂದು ದಿನ ನಾವು ಮನೇಲಿ. ಹಾಗಾಗಿ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಆಲ್ಮೋಸ್ಟು ಈಗ ಒಂದು 2 ಮಂತ್ಸಿಂದ ಪ್ರತಿ ಸಲಿನೂ ಬರೀ ಪೂಜೆಗಳೇ ಆಗಿಬಿಟ್ಟಿದೆ. ಒಂದು ವಾರದಲ್ಲಿ ಹಬ್ಬಬ್ಬ ಅಂದರೆ ಒಂದು 3 ಟೈಮ್ಸ್ 4 ಟೈಮ್ಸು ಮನೆ ಒರೆಸ್ತಾ ಇರೋಣ, ಪೂಜೆ ಮಾಡ್ತಾ ಇರೋಣ, ಈ ಥರನೇ ಆಗಿಬಿಟ್ಟಿದೆ ರೊಟೀನು ನಮ್ಮದಂತೂ. ಇನ್ನು ಅವತ್ತಿನ ದಿನವೇ ಒಂದು ಫಂಕ್ಷನ್ ಬೇರೆ ಇತ್ತು, ಅಂದರೆ ಎಂಗೇಜ್ಮೆಂಟ್ ಬೇರೆ ಇತ್ತು. ಸೊ ಹೋಟೆಲ್ ಅಮರಾವತಿಯಲ್ಲಿ ಸಖತ್ತಾಗಿತ್ತು ಮಾತ್ರ ಎಂಗೇಜ್ಮೆಂಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಸೊ ಅವತ್ತು ಹೋಗೋಣ ಅಂದ್ಕೊಂಡು ಪೂಜೆ ಎಲ್ಲ ಆಲ್ಮೋಸ್ಟು ಒಂದು 8:30 9 ಗಂಟೆ ಅಷ್ಟರೊಳಗಡೆನೆ ಮುಗಿಸ್ಬಿಟ್ವಿ ತೇರೊಪ್ಪತ್ತನ್ನ ನಾವು. ಯಾಕಂದರೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ ಹೊರಟಿದ್ವಿ ಅಲ್ಲ, ಹಾಗಾಗಿ ಬೇಗ ಹೋಗೋಣ ಅಂದ್ಕೊಂಡು ಬೇಗ ಬೇಗ ಎದ್ದು ಬೇಗ ಬೇಗ ಎಲ್ಲ ನಮ್ಮ ಅವ್ರಿಗೆಲ್ಲ ಬೇಗ ಅಡುಗೆ ಎಲ್ಲ ಮಾಡಿದರು. ಸೊ ಬೇಗ ಬೇಗ ಎಲ್ಲ ಪೂಜೆ ಗೀಜೆ ಎಲ್ಲ ಆಲ್ಮೋಸ್ಟ್ ಒಂದು 8 ಗಂಟೆ ಅಷ್ಟರೊಳಗಡೆನೆ ಮುಗ್ದೋಯ್ತು. ಬೆಳಗ್ಗೆ ಬೆಳಗ್ಗೆನೇ ಮುದ್ದೆ ಊಟ, ಹಳಸಿನಕಾಯಿ ಸಾಂಬಾರು. ಸೊ ಅಲ್ಲಿಂದೆಲ್ಲ ನೀಟಾಗಿ ರೆಡಿ ಆಗಿಬಿಟ್ಟು ಇನ್ನು ಅಲ್ಲಿ ಮನೆ ಬಿಟ್ಟು ನಮ್ಮ ಒನ್ ಅವರ್ ಬೇಕಾಗುತ್ತೆ ಅನಿಸುತ್ತೆ. 1 ಅವರು, 1.5 ಅವರ್ ಬೇಕಾಗುತ್ತೆ. ಸೊ ಫಾಸ್ಟಾಗಿ ಬಂದರೆ 1 ಅವರೇ ಸಾಕು. ಎಂಗೇಜ್ಮೆಂಟ್ಗೆಲ್ಲ ರೆಡಿ ಆಗಿಬಿಟ್ಟು ಇದೇ ನಮ್ಮ ಔಟ್ಫಿಟ್ಟು. ಇದು ಆ್ಯಕ್ಚುಲಿ ನನ್ನ ಪ್ರೆಗ್ನೆಂಟಲ್ಲಿ ನನ್ನ ಮಗಳದು ಸೀಮಂತದಲ್ಲಿ ತೊಗೊಂಡಿದ್ದ ಸ್ಯಾರಿ ಇದು. 5,000 ಸ್ಯಾರಿ. ಬಟ್ ನಾನು ಅವಾಗ ಅಷ್ಟೊಂದು ಗೊತ್ತಾಗಲಿಲ್ಲ ನನಗೆ. ಬ್ಲೌಸು ತುಂಬಾ ಸಿಂಪಲಾಗಿ ಹೊಲಿಸ್ಬಿಟ್ಟಿದ್ದೀನಿ. ಬಟ್ ಸೀರೆ ಅಂತೂ ಸಖತ್ತಾಗಿದೆ. ಯಾವ್ದಾದ್ರು ಒಂದು ಪಿಂಕ್ ಕಲರ್ ಬ್ಲೌಸ್ನ ತಗೊಂಡು ಆಲ್ಟ್ರೇಷನ್ ಮಾಡಿಸ್ಕೊಬೇಕು, ಇಲ್ಲಾಂದರೆ ಅದೇ ರೆಡಿ ಬ್ಲೌಸ್ ಬರುತ್ತಲ್ಲ ಅದನ್ನ ಆಲ್ಟ್ರೇಷನ್ ಮಾಡಿಸ್ಕೋಬೇಕು, ಇಲ್ಲಾಂದರೆ ಸಿಲ್ಕ್ ಬ್ಲೌಸ್ ಪೀಸ್ಗಳು ಬರುತ್ತಲ್ಲ ಅದನ್ನೇ ತಗೊಂಡು ಸ್ಟಿಚಿಂಗ್ ಏನಾದ್ರು ಮಾಡಿಸ್ಕೊಬೇಕು. ಬಟ್ ಸೀರೆ ಸಖತ್ತಾಗಿದೆ, ಅದು ನೋಡೋಕ್ಕೂ ಫ್ಯಾಬ್ರಿಕ್ಕು ಅಷ್ಟೇ, ರೇಷ್ಮೆ ಸೀರೆ ಆಗಿರೋದ್ರಿಂದ ತುಂಬ ಚೆನ್ನಾಗೈತೆ ಅದು sari. But pink colour blouse ಅದು ಅದ್ಗೆಡ್ಸ್ಕೊಂಬಿಟ್ಟೆ ನಾನು, ಒರಿಜಿನಲ್ ಬ್ಲೌಸ್ ಅದು. ಮಾಮೂಲಿ ಒಂಥರ ಸಿಂಪಲಾಗಿ ಮಾಮೂಲಿ ಬ್ಲೌಸೆಲ್ಲ ಹೊಲ್ಸ್ಕೊತೀವಲ್ಲ ಆ ಥರ ಹೊಲ್ಸ್ಬಿಟ್ಟಿದ್ದೀನಿ. ಅದೇನು ಅಷ್ಟೊಂದು ಲುಕ್ ಕೊಡ್ತಾ ಇರಲಿಲ್ಲ ಅದು, ಇನ್ನೇನು ಮಾಡೋಕ್ಕಾಗಲ್ಲ, ಹಾಕೊಂಡು ಹೋಗಿದ್ದೆ ಅಲ್ಲ. ಫಂಕ್ಷನ್ಸ್ಗಳಂದಮೇಲೆ ಆಲ್ಮೋಸ್ಟ್ ಎಲ್ಲ ಟ್ರೆಡಿಷನಲ್ ವೇರಲ್ಲೇ ಇರ್ತಾರೆ. ಎಂಗೇಜ್ಮೆಂಟು ಹಾಗೆ ಮದುವೆ ಆ ಥರ ಒಂದು ಫಂಕ್ಷನ್ಸಲ್ಲೆಲ್ಲ ಸಾಮಾನ್ಯ ಅಂದರೆ ಸ್ಯಾರೀಸೇ ಇರ್ತಾವಲ್ವ. ಡ್ರೆಸ್ ಹಾಕೊಂಡು ಹೋಗೋಣ ಅಂತ ಅಂದ್ಕೊಂಡೆ, ಬೇಡ ಅಂದ್ಕೊಂಡು ಸ್ಯಾರಿನೇ ಹಾಕ್ಕೊಂಡು ಹೋದೆ. ತುಂಬ ಚೆನ್ನಾಗಿತ್ತು ಹೋಟೆಲ್ ಮಾತ್ರ, ಸಿಕ್ಕಾಪಟ್ಟೆ ದೊಡ್ಡ ಹೋಟೆಲು. ಮಂಡ್ಯದಲ್ಲಿ ಅಮರಾವತಿ ಅಂತ ಕೇಳಿರ್ಬೋದೇನೋ ನೀವು, ಆ ಹೋಟೆಲಲ್ಲಿ ಆಗಿದ್ದು ಪ್ರಸಾದ್ ಅಂಕಲ್ ಮಗನ ಎಂಗೇಜ್ಮೆಂಟು. ಸೊ ಸಖತ್ತಾಗಿತ್ತು, ತುಂಬಾ ಚೆನ್ನಾಗಿತ್ತು. ನಾವು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಬಟ್ ಆದ್ರೂ ನನ್ನ ಮಗ ಸ್ವಲ್ಪ ರೋದನೆ ಕೊಟ್ಬಿಟ್ಟ, ಅವ್ನಿಗೆ ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು. ನಾವು ಬೇರೆ ಇಲ್ಲಿಂದ ಬೇಗ ಬೇಗ ಹೊರಟೋದ್ವಿ, ಮನೇಲಿ ಬೇರೆ ತಿನ್ಸಿರ್ಲಿಲ್ಲ. ಫುಲ್ಲು ರಾಗ ಅಂದರೆ ರಾಗ. ಆಮೇಲೆ ಎತ್ಕೊಂಡು ಆಚೆ ಕಡೆ ಬಂದ್ಬಿಟ್ಟು ಮಾಮೂಲಿ ಕಿಚನ್ಗೆ ಹೋಗಿ ಅವ್ನಿಗೆ ಅಲ್ಲೇ ಊಟ ಗೀಟ ಎಲ್ಲ ಮಾಡಿಸ್ಕೊಂಡು ಅವ್ನಿಗೆ ಫಸ್ಟ್ ಊಟ ಮಾಡಿಸ್ಬಿಟ್ವಿ ನಾವು. ಇಲ್ಲ ಅಂದರೆ ನಮ್ಮನ್ನು ಸುಮ್ಮನೆ ಬಿಡಲ್ಲ ಅವನು. ಎಂಟ್ರೆನ್ಸಲ್ಲೆಲ್ಲ ಸಖತ್ತಾಗಿದೆ, ಒಂಥರ ಈ ಫಾಲ್ ಬರುತ್ತಲ್ಲ ಆ ಥರ ತುಂಬ ಚೆನ್ನಾಗಿದೆ. KRS ಅಲ್ಲೆಲ್ಲ ಇರುತ್ತಲ್ಲ ನೀರು ವಾಟರ್ ಫಾಲ್ ಥರ ಹಿಂಗೆ ಹರಿದು ಬರೋದು ಈ ಕಡೆ ಸೈಡು, ಆ ಥರ ಎಲ್ಲ ಚೆನ್ನಾಗಿತ್ತು. ಪಾರ್ಕಿಂಗ್ ಲಾಟು ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಫಂಕ್ಷನ್ಸ್ ಎಲ್ಲ ಮುಗಿಸ್ಕೊಂಡು ಬಾವಾಜಿಗೇನೋ ಸ್ವಲ್ಪ ಕೆಲಸ ಇದೆ ಅಂದರು, ಯಾವುದೋ CC camera ಏನೋ ಹಾಕಬೇಕು ಅಂದ್ಕೊಂಡು, ಆಲ್ಮೋಸ್ಟ್ ನಿಮಗೆ ಗೊತ್ತಿರುತ್ತೆ ಅವರು CC camera technician. ಇಲ್ಲ ಸ್ವಲ್ಪ ಒಂದೆರಡು ಕಡೆ ಕೊಟೇಶನ್ ಕೊಡಬೇಕು, ಆನ್ the way ಮುಗಿಸ್ಕೊಂಡು ಹೋಗೋಣ ಅಂದ್ಕೊಂಡು. ಮತ್ತು ಓರ್ಗಿತ್ತಿ ಅವ್ರ ಮಕ್ಕಳು ಅಂದರೆ ಮೋನಿ ಬಂದಿರಲಿಲ್ಲ, ಮೋಹಿತ್ ಒಬ್ಬ ಬಂದಿದ್ದ ಅಷ್ಟೇ, ಅವ್ರ ದೊಡ್ಡ ಮಗ. ಸೊ ಅವನು ನಾವು ಇಷ್ಟೇ ಜನ ಹೋಗಿದ್ದು, ಫ್ಯಾಮಿಲಿ, ಅಪ್ಪ ಅಮ್ಮ. ಒಂಥರ ಎಂಜಾಯ್ಮೆಂಟ್ ಚೆನ್ನಾಗಿತ್ತು. ಯಾಕಂದರೆ ಏಕ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಅವರು ಕೊಟೇಶನ್ ಕೊಡೋಕೆ ಹೋದರು, ನಾವು ಅದು ಇದು ತಿನ್ಕೊಂಡು ಕಾರಲ್ಲೇ ಕೂತಿದ್ದೋ. ಆನ್ the way ಮುಗಿಸ್ಕೊಂಡು ಮನೆಗೆ ರೀಚ್ ಆಗೋ ಅಷ್ಟರೊಳಗಡೆನೆ ಆಲ್ಮೋಸ್ಟ್ ಒಂದು 5:30 ಆಗಿಬಿಟ್ಟಿತ್ತು. ಅಲ್ಲೆಲ್ಲ ಏನೇನೋ ಸ್ವಲ್ಪ ಅವ್ರ ಕೆಲಸಗಳನ್ನ ಮುಗಿಸ್ಕೊಂಡು ನಾವು ಸ್ವಲ್ಪ ಎಂಜಾಯ್ ಮಾಡಿಕೊಂಡು ಬಂದ್ವಿ. ಹೇಗಿತ್ತು ವ್ಲಾಗ್? ಇಷ್ಟ ಆಯ್ತಾ ವ್ಲಾಗ್ ನಿಮಗೆ? ಕಮೆಂಟ್ ಮಾಡಿ. ಹಾಗೆ ಈ ವ್ಲಾಗ್ನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.
ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Bye bye, take care, love you all. Thank you for watching my video. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ತುಂಬ ಚೆನ್ನಾಗಿ ಆಗ್ತಾಯಿದ್ದೀರಾ, ತುಂಬ ಹೃದಯದಿಂದ ಧನ್ಯವಾದನ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನೊಂದು ಹೇಳ್ಬೇಕಂದ್ರೆ, ಆನ್ the way ಬರಬೇಕಾದ್ರೆ ಈ ಜಕ್ನಳ್ಳಿ ಅಂತ ಇರುತ್ತೆ ಗೊತ್ತಾ, ಯಾರು ಕೇಳಿದ್ದೀರಾ? ಅಲ್ಲಿ ಹಲಸಿನಣ್ಣು ತುಂಬಾ ಫೇಮಸ್ ಅಂತೆ. ಸೊ ಅಲ್ಲಿ ಹಲಸಿನಣ್ಣೆಲ್ಲ ತೊಗೊಂಡು ಬಂದ್ವಿ. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತಂತೆ ಅಲ್ಲಿ ಹಲಸಿನಣ್ಣು, ಅದಕ್ಕೆ ಫೇಮಸ್ ಅಂತೆ. ಎಲ್ಲಿ ನೋಡಿದ್ರು ಬರೀ ಹಲಸಿನಣ್ಣೆ ಇತ್ತು ಅಲ್ಲಿ. ಹಾಗಾಗಿ ಅಲ್ಲೂ ಕೂಡ ತಗೊಂಡು, ಅಲ್ಲ ಎಂಟ್ರೆನ್ಸಲ್ಲಿ ಆ ಕಡೆ ಸೈಡ್ ಮಾರ್ತಾಯಿದ್ರು. ನಮ್ಮ ಬಾವಾಜಿಗೆ ತುಂಬ ಇಷ್ಟ ಅಂತೆ, ಅವರು ಕೂಡ ತಗೊಂಡ್ರು ಮನೆಗೆ ಅಂದ್ಬಿಟ್ಟು. ತಗೊಳ್ಳಿ ಅಂದ್ಕೊಂಡು ಕಾರ್ ನಿಲ್ಸ್ಕೊಂಡು ತಗೊಂಡು, ಈ ಫುಲ್ ಸರೌಂಡಿಂಗಲ್ಲೆಲ್ಲ ಬರೀ ಹಲಸಿನಣ್ಣೆ ಜಾಸ್ತಿ ಮಾರಾಟ ಮಾಡೋವಂಥದ್ದು. ಸೊ ಮುಗಿಸ್ಕೊಂಡು ಮನೆ ಕಡೆ ಬಂದ್ವಿ. Okay, bye, take care, love you all.